Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಗಾಯ್ಸ್, ಇವತ್ತಿನ ಟಾಪಿಕ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಕ್ಯೂರಿಯಾಸಿಟಿಯಿಂದ ನನಗೇನೇನು ಗೊತ್ತು ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇವತ್ತಿನ ಟಾಪಿಕ್ ನೀವು ಆಲ್ರೆಡಿ ನೋಡಿರ್ತೀರಾ. ಹೌದು, ಅಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಯಾವ ರೀತಿ ಹಣನೆಲ್ಲ ಸೇವ್ ಮಾಡ್ಬೋದು ಆ್ಯಂಡ್ ನಾವು ಹಣನ ಏನಕ್ಕೆ ಸೇವ್ ಮಾಡಬೇಕು ಎಲ್ಲನೂ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೆ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಏನಪ್ಪ ಅಂತ ಅಂದರೆ ಫಸ್ಟು ನಾವು ಹಣನ ಯಾಕೆ ಸೇವ್ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಗೈಸ್, ಏನು ಅಂತಂದರೆ ಎಕ್ಸಾಂಪಲ್ ನಾನು ನನ್ನನ್ನೇ ಕೊಟ್ಕೊಳ್ತೀನಿ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ಪ್ರಾಬ್ಲಮ್ಸ್ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ ಅಲ್ವಾ? ಸೊ ಒಬ್ಬೊಬ್ರು ಹೇಗೆ ಇರ್ತಾರೆ ಅಂತಂದರೆ, ಒಬ್ಬೊಬ್ರು ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಅರ್ನ್ ಮಾಡ್ತಾ ಇರ್ತಾರೆ, ಜಾಬಿಗೆ ಹೋಗ್ತಾ ಇರ್ತಾರೆ, ಓಕೆನಾ? ಸೊ ಈಗೇನೋ ಈ ಮಂತ್ ಬಂದಿದ್ದ ಸ್ಯಾಲರಿನೆಲ್ಲ ಮಾಮೂಲಿ ಏನು ಬೇಕೋ ಅದನ್ನು ತೊಗೊಂಡು ಖರ್ಚು ಮಾಡಿಬಿಡ್ತಾರೆ ಅಲ್ವಾ? ಇನ್ನು ನೆಕ್ಸ್ಟ್ ಮಂತ್ ಸ್ಯಾಲರಿ ಬರುತ್ತೆ ಬಿಡು, ಅಲ್ಲಲ್ಲಲ್ಲೇ ಖರ್ಚು ಮಾಡ್ಕೊಳ್ಳೋಣ, ಸೇವಿಂಗ್ಸ್ ಏನು ಏನಕ್ಕೆ ಮಾಡಬೇಕು, ಬರೋ ದುಡ್ಡೆಲ್ಲನೂ ಅಲ್ಲಲ್ಲೇ ಖರ್ಚು ಮಾಡ್ಕೊಂಡು ಹೋದರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ಬೋದಲ್ವಾ ಅಂತ ಒಬ್ಬೊಬ್ರದ್ದು ಮನಸ್ಥಿತಿ ಆ ರೀತಿ ಇರುತ್ತೆ, ಓಕೆನಾ? ಸೊ ನಂದು ಕೂಡ ಹಾಗೆ ಇತ್ತು. ನಾನು ಜಾಬ್ ಮಾಡಬೇಕಾದ್ರೆ ನಾನು ಅಷ್ಟೊಂದೇನೋ ಸೇವ್ಸ್ ಸೇವಿಂಗ್ ಮಾಡಬೇಕು ಅವೆಲ್ಲ ನನಗೇನು ತಲೆಯಲ್ಲೇ ಇರಲಿಲ್ಲ, ಓಕೆನಾ? ತಲೆ ನಂಗೆ ಓಡೂ ಇಲ್ಲ, ನಾನು ಸೇವಿಂಗ್ ಮಾಡಬೇಕಂತ ನನಗೆ ಯಾವತ್ತೂ ಅನಿಸೂ ಇಲ್ಲ, ಏನೂ ಇಲ್ಲ, ಆಯಿತಾ? ನನ್ನ ಮನೆಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತಾಯಿದ್ದೆ, ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನ ನನಗೆ ಎಷ್ಟು ಬೇಕು, ನನಗೇನು ಬೇಕೋ ಅದನ್ನು ತೊಗೊಂಡು ನಾನು ಖರ್ಚು ಮಾಡ್ಕೊಳ್ತಾ ಇದ್ದೆ, ಓಕೆನಾ? ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಗಾಯ್ಸ್, ನನಗೆ ಯಾವಾಗ ಅದು ಎಕ್ಸ್ಪೀರಿಯೆನ್ಸ್ ಆಗಿದ್ದು ಹಣ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಅಂತ ಅಂತ ಅಂದರೆ ನನ್ನ ಡ್ಯಾಡಿ ಹುಷಾರು ತಪ್ಪಿದಾಗ, ಆಯಿತಾ? ಜವಾಬ್ದಾರಿ ಎಲ್ಲ ಅವರು ತನ್ನ ಮೇಲೆ ಹಾಕ್ಕೊಂಡಿದ್ದಾಗ, ಅಂದರೆ ನಮಗೇನು ಜವಾಬ್ದಾರಿ ಕೊಡ್ದೇ ಅವರು ಅವ್ರ ಜವಾಬ್ದಾರಿನ ಅವ್ರ ತಲೆ ಮೇಲೆ ಹಾಕ್ಕೊಂಡಿದ್ದಾಗ ನನಗೆ ಒಂದು ರೂಪಾಯಿ ಬೆಲೆ ಕೂಡ ತಿಳಿದಿರಲಿಲ್ಲ, ಸರಿನಾ? ಅವ್ರು ಯಾವಾಗ ಹುಷಾರು ತಪ್ಪಿ ಅವರು ಬೆಡ್ ಸೇರಿದ್ರು ಆವಾಗಲೇ ನನಗೆ ಒಂದೊಂದು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟಾ ಅಂತ ಆವಾಗ ನನಗೆ ಗೊತ್ತಾಗಿದ್ದು, ಓಕೆನಾ? ಸೊ ಏನಂತ ಅಂದರೆ ಆವಾಗ ಗೊತ್ತಾಗಿದ್ದು ನನಗೆ ಮ್ಯಾರೇಜ್ ಆದಮೇಲೆ ಮ್ಯಾರೇಜ್ ಆದಮೇಲೆ ಜಾಬ್ ಮಾಡ್ತಾಯಿದ್ದೆ. ಬಟ್ ಆವಾಗಲೇ ಆವಾಗ ಅಂದರೆ ಇನ್ನೂ ಅಷ್ಟೊಂದೆಲ್ಲ ನನಗೆ ಈ ಥರ ಸೇವ್ ಮಾಡಬೇಕು, ಇದೇ ರೀತಿ ಸೇವ್ ಮಾಡಿದ್ರೆ ಜಾಸ್ತಿ ನಾವು ದುಡ್ಡನ್ನ ಉಳಿಸ್ಬೋದು, ಆ ಥರ ಏನು ನಂಗೆ ಅಷ್ಟೊಂದೇನು ತಲೆ ಒಳಗಡೆ ಇರಲಿಲ್ಲ. ಆಮೇಲೆ ನಾನು ಯಾವಾಗ ಜಾಬ್ ಬಿಟ್ಟೆ ಆವಾಗ ನನಗೆ ಅಂದರೆ ಮ್ಯಾರೇಜ್ ಆದಮೇಲೆ ಕೂಡ ಜಾಬ್ ಮಾಡ್ತಾಯಿದ್ದೆ. ಆಮೇಲೆ ಮತ್ತೆ ನಾನು ಜಾಬ್ ಬಿಡಬೇಕಾಗಿರೋ ಪರಿಸ್ಥಿತಿ ಬಂತು, ಆಯಿತಾ? ಸೊ ಹಾಗಾಗಿ ಬಿಟ್ಟ ಮೇಲೆ ನನಗೆ ಒಂದೊಂದು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟು. ಈಗ ನಮ್ಮ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನಾನು ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂಸ್ ಆಗಿ ನಾನು ಜಾಬ್ನ ಬಿಟ್ಟೆ, ಓಕೆನಾ? ಆ ಟೈಮಲ್ಲಿ ನಮಗೆ ಎಷ್ಟು ದುಡ್ಡು ಇಂಪಾರ್ಟೆಂಟ್ ಆಗಿತ್ತು, ಎಷ್ಟು ಖರ್ಚು ಆ ಟೈಮಲ್ಲಿ. ಒಂದು ಸ್ಕ್ಯಾನಿಂಗ್ಗೆ ನಾವು ಹೋಗ್ತೀವಿ ಅಂತಂದರೆ ಗಾಯ್ಸ್ ನಿಜವಾಗ್ಲೂ ಟೂ ತೌಸಂಡ್ ಆದರೂ ನಾವು ಇಟ್ಕೊಂಡು ಹೋಗಲೇಬೇಕು, ಆಯಿತಾ? ಒಂದು ಅಂದರೆ doctor consultation charge three hundred three fifty ಇದ್ದೇ ಇರುತ್ತೆ ಅಲ್ವಾ. ಅದು ಈಗಿನ ರೇಟಲ್ಲಂತೂ ಎಲ್ಲನೂ ಕಾಸ್ಟ್ಲಿ ಅಲ್ವಾ. ಸೊ ಕ್ಯಾ ಸ್ಕ್ಯಾನಿಂಗ್ ಏನಾದರೂ ಮಾಡಿಸ್ತೀವಿ ಅಂತಂದರೆ ಒಂದು ಟೂ ತೌಸಂಡ್ ಆದರೂ ನಾವು ಇಟ್ಕೊಂಡು ಹೋಗಲೇಬೇಕಾಗಿತ್ತು. ಸೊ ಹಾಗಾಗಿ ಆವಾಗ ನನಗೆ ಒಂದು ಟ್ಯಾಬ್ಲೆಟ್ಸ್ ತೊಗೊಳಕ್ಕಾಗಿರಬಹುದು, ಇಲ್ಲ ಅಂತಂದರೆ ಫುಲ್ಲು ಒಂದು ಮೆಡಿಸಿನ್ಸ್ ಅಂದರೆ ಟಾನಿಕ್ ಎಲ್ಲ ಕೊಟ್ಟಿರ್ತಾರಲ್ವ, ಏನಾದರೂ ಒಂದು ಬರ್ಕೊಡ್ತಾನೆ ಇದ್ದರು ಡಾಕ್ಟ್ರು ಮಂತ್ಲಿ ಮಂತ್ಲಿ ಚೆಕಪ್ಗೆ ಹೋದಾಗ. ಸೊ ಹಾಗಾಗಿ ಇನ್ನು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಬೇಕಾಗಿತ್ತು, ಇನ್ನು ಅವ್ರ ಕನ್ಸಲ್ಟೇಷನ್ ಚಾರ್ಜು ಎಲ್ಲ ನೋಡಿದಾಗ ನಾವು ಸೇವಿಂಗ್ಸ್ ಮಾಡಬೇಕಿತ್ತು, ತಪ್ಪು ಮಾಡಿಬಿಟ್ಟೆ ನಾನು, ಯಾಕೆ ಈ ಥರ ಮಾಡಿಕೊಂಡೆ ಅಂತ ನನಗೆ ಅವತ್ತು ರಿಯಲೈಸ್ ಆಯಿತು ಆಯಿತಾ. ಅವತ್ತು ರಿಯಲೈಸ್ ಆಗಿದ್ದು ನನಗೆ ಈಗ ಅದು ಫುಲ್ಲು ನನಗೆ ಒಂದೊಂದು ರೂಪಾಯಿ ನಂಗೆ ಎಷ್ಟು ಇಂಪಾರ್ಟೆಂಟು, ಒಂದೊಂದು ರೂಪಾಯಿನ ನಾವು ಸೇವ್ ಮಾಡಬೇಕು, ದುಡ್ಡು ತುಂಬಾ ಮನುಷ್ಯನ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಅವತ್ತೇ ತಿಳಿದಿದ್ದು ಆಯಿತಾ. ಆ ಕಷ್ಟ ಕಾಲಗಳನ್ನ ದಾಟಿ ಬಂದಮೇಲೆ ಅಲ್ವಾ ಮನುಷ್ಯನಿಗೆ ಅದ್ರ ಬೆಲೆ ಗೊತ್ತಾಗೋದು ಅಲ್ವಾ. ಸೊ ಹಾಗಾಗಿ ಈ ಥರ ಎಲ್ಲ ಮನಸ್ಥಿತಿ ಎಲ್ಲರದು ಒಂದೇ ಥರ ಇರುತ್ತೆ. ಒಬ್ಬೊಬ್ಬರು ಸೇವ್ ಮಾಡ್ತಾರೆ, ಜಾಬ್ ಅರ್ನ್ ಮಾಡ್ತಿರೋರು, ಒಬ್ಬೊಬ್ಬರು ನೆಕ್ಸ್ಟ್ ಮಂತ್ ಬರ್ತಾ ಇರುತ್ತೆ ಸ್ಯಾಲ್ರಿ ಬಿಡು, ಏನಕ್ಕೆ ಸೇವ್ ಮಾಡಬೇಕು ಹಾಗೆ ಹೀಗೆ ಅಂದ್ಕೊಂಡು ಇದು ಮಾಡ್ತಾರೆ, ಸರಿನಾ. ಇನ್ನು ನೆಕ್ಸ್ಟು ನೋಡೋದಾದರೆ ಹೆಲ್ತ್ ಹೆಲ್ತ್ ಪ್ರಾಬ್ಲಮ್ ಅಂತೂ ಗಾಯ್ಸ್ ನಾವು ಯಾವಾಗ ಹುಷಾರು ತಪ್ತೀವಿ, ನಮಗೇನಾಗುತ್ತೆ ಏನೂ ಗೊತ್ತಿಲ್ಲ ಅಲ್ವಾ. ಇವಾಗಿದ್ದವರೇ ಇನ್ನೊಂದು ಐದು ನಿಮಿಷಕ್ಕೆ ಚೆನ್ನಾಗಿರ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಇವಾಗಿದ್ದವರೇ ಇನ್ನೊಂದು ಐದು ನಿಮಿಷಕ್ಕೆ ಬದುಕಿರ್ತಾರೆ ಅನ್ನೋದೇ ಹೇಳೋಕ್ಕಾಗಲ್ಲ ಅಲ್ವಾ. ಆ ಥರ ಕಾಲ ಆಗ್ಬಿಟ್ಟಿದೆ ಇವಾಗ. ಹ್ಞೂ ಸೊ ಹಾಗಾಗಿ ಹೆಲ್ತ್ ಯಾವಾಗ ಹುಷಾರು ತಪ್ಪುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಹಣನ ಸೇವ್ ಮಾಡಲೇಬೇಕು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಮಕ್ಕಳ ಎಜುಕೇಷನ್ನು. ಮಕ್ಕಳ ಎಜುಕೇಷನ್ ಅಂತೂ ಗಾಯ್ಸ್ ನಿಜವಾಗ್ಲೂ ಈಗ ಮಿನಿಮಮ್ ಅಂತ ಅಂದ್ರೂ ಒಂದು ತರ್ಟಿ ತೌಸಂಡ್ ಅಂತೂ ಒಂದು ಅಂದರೆ ಫುಲ್ಲು ಹೈ ಸ್ಕೂಲಲ್ಲ, ಒಂದು ಮಿಡಲ್ ಸ್ಕೂಲಲ್ಲಿ ಓದಿಸ್ತೀವಿ ಅಂತ ಅಂದ್ರೂ. ಇನ್ನೊಂದೇನಂತ ಅಂದರೆ ಈಗಿನ ಕಾಲದ ಪೇರೆಂಟ್ಸ್ ಯಾರು ಕೂಡ ಈ ಗೌರ್ಮೆಂಟ್ ಸ್ಕೂಲಾಗಲಿ ಆ ಥರ ಎಲ್ಲ ಯಾರೂ ಓದಿಸೋದೇ ಇಲ್ಲ ಆಯಿತಾ. ಎಲ್ಲರಿಗೂ ಏನಂತ ಅಂದರೆ ಎಂಥ ಹಳ್ಳಿಲಿರೋರು ಕೂಡ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಬೇಕು, ಈ ಥರ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬಾರ್ದು, ಇದೇ ಥರ ಥಿಂಕ್ ಮಾಡ್ತಾರೆ ಹೊರತು ಜನಗಳು ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಿಸ್ಬೇಕು ಅನ್ನೋದು ಥಿಂಕ್ ಮಾಡಿ ಅವರು ಒಂದು ಒಳ್ಳೆ ಸ್ಕೂಲ್ಗೆ ಹಾಕ್ತೀನಿ ಅಂತ ಅಂದ್ರೂ ಒಂದು ನೋಡಿ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರಲ್ಲೇ ಆಯಿತಾ, ಒಂದು ಒಳ್ಳೆ ಸ್ಕೂಲ್ಗೆ ಹಾಕ್ತೀನಿ ಅಂತ ಅಂದರೆ ಎಲ್ ಕೆ ಜಿಗೆ ಒಂದು ಲಕ್ಷ ಬೇಕಾಗುತ್ತೆ ಡೊನೇಷನ್ ಸ್ಟಾರ್ಟಿಂಗು, ಒಂದು ಕಾಲು ಲಕ್ಷ ಸಾರಿ, ಒಂದು ಒಳ್ಳೆ ಸ್ಕೂಲ್ಗೆ ಹಾಕ್ತೀನಿ ಅಂತ ಅಂದರೆ. ಇನ್ನು ಮಾಮೂಲಿ ನಾರ್ಮಲ್ ಅದಕ್ಕಿಂತ ಸ್ವಲ್ಪ ಕಮ್ಮಿಗೆ ಹಾಕ್ತೀವಿ ಅಂತಂದರೆ ಒಂದು ಏಯ್ಟಿ ತೌಸಂಡ್ ಆದ್ರೂ ನಾವು ಕಟ್ಟಲೇಬೇಕಾಗತ್ತೆ ಅಲ್ವಾ. ಇನ್ನು ಮಂತ್ಲಿ ಮಂತ್ ಇನ್ನು ಸಾರಿ ಇಯರ್ಲಿ ಇಯರ್ಲಿ ಬಂದು ನೆಕ್ಸ್ಟು ಇಯರ್ಲಿ ಇಯರ್ಲಿ ಒಂದು ತರ್ಟಿ ತೌಸಂಡು ಇಲ್ಲ ತರ್ಟಿ ಫೈವ್ ತೌಸಂಡು ಈ ಥರ ಇರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಡೊನೇಷನ್ ತುಂಬ ಜಾಸ್ತಿನೇ ಕಟ್ಟಬೇಕಾಗತ್ತೆ. ಹಾಗಾಗಿ ನಾವು ನಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ಸ್ನ ಮಾಡ್ಕೊಂಡು ಹೋದರೆ ನಾವು ಮಕ್ಕಳದ್ದು ಎಜುಕೇಷನ್ಗೂ ಕೂಡ ಸ್ವಲ್ಪ ನಮಗೆ ಅಂದರೆ ಆ ಟೈಮಲ್ಲಿ ತುಂಬಾ ಕಷ್ಟದಲ್ಲಿ ಇರ್ತೀವಲ್ವ, ಸ್ವಲ್ಪ ಈಗಲಿಂದನೇ ನಾವು ಸ್ವಲ್ಪ ಸ್ವಲ್ಪ ಸೇವ್ ಮಾಡ್ಕೊಂಡು ಹೋದರೆ ಆ ಟೈಮಲ್ಲಿ ನಾವು ಬೇರೆಯವ್ರ ಹತ್ರ ಕೇಳೋ ಬದಲು ನಮ್ಮ ಹತ್ರ ಇರೋದನ್ನೇ ನಾವು ಆರಾಮಾಗಿ ಮಕ್ಕಳು ಫೀಸ್ ಅಂತ ಕಟ್ಕೊಳ್ಬೋದು ಅಲ್ವಾ. ಇನ್ನು ನೆಕ್ಸ್ಟು ನಾವು ಯಾವ ರೀತಿ ಸೇವ್ ಮಾಡ್ಬೋದು ಅಂತ ಹೇಳೋದಾದರೆ, ಈಗ ಫಾರ್ ಎಕ್ಸಾಂಪಲ್ ಹಸ್ಬೆಂಡು ವೈಫು ಇಬ್ಬರು ದುಡಿತಾ ಇದ್ದೀರಾ ಅಂತ ಅಂದ್ಕೊಳ್ಳಿ ಆಯಿತಾ. ಈಗ ಒಬ್ರಿಗೆ ಹಸ್ಬೆಂಡಿಗೆ ಬಂದು ಒಂದು ತರ್ಟಿ ತೌಸಂಡ್ ಸ್ಯಾಲ್ರಿ ಇರುತ್ತೆ, ಇನ್ನು ವೈಫಿಗೆ ಬಂದು ಒಂದು ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಅಂತ ಇರುತ್ತೆ ಅಲ್ವಾ. ಇವಾಗ ಆ ಟ್ವೆಂಟಿ ತೌಸಂಡ್ ವೈಫ್ದಾಗಿರ್ಬೋದು ಇಲ್ಲ ಹಸ್ಬೆಂಡ್ದಾಗಿರ್ಬೋದು, ಇಬ್ಬರದಲ್ಲಿ ಒಬ್ರದನ್ನ ಖರ್ಚಿಗೆಲ್ಲ ಇಟ್ಕೊಂಡ್ರೆ, ಅಂದರೆ ಮನೆ ಖರ್ಚಾಗಿರ್ಬೋದು, ರೇಷನ್ನು, ಇನ್ನು ಎಕ್ಸೆಟ್ರಾ ಎಲ್ಲ ಫುಲ್ಲು ಒಂದು ಟ್ವೆಂಟಿ ಟ್ವೆಂಟಿ ತೌಸಂಡನ್ನ ನೀವು ಎಲ್ಲ ಖರ್ಚಿಗೂ ಇಟ್ಕೊಂಡ್ರೆ ಇನ್ನೊಂದು ತರ್ಟಿ ತೌಸಂಡನ್ನ ಆರಾಮಾಗಿ ಸೇವ್ ಮಾಡ್ಕೊಂಡು ಹೋಗ್ಬೋದು ಅಲ್ವಾ. ಸೊ ಈ ರೀತಿಯೂ ಮಾಡಿಕೊಂಡ್ರೆ ಆರಾಮಾಗಿ ಸೇವಿಂಗ್ಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಈಗ ಬ್ಯಾಂಕ್ಗಳಲ್ಲಿ ಎಫ್ ಡಿನ ಆರಾಮಾಗಿ ಕಟ್ಬೋದು. ಹಾಗೆಯೇ ಪೋಸ್ಟ್ ಆಫೀಸ್ಗಳಲ್ಲಿ ಈಗ ಒಳ್ಳೊಳ್ಳೆ ಸ್ಕೀಮ್ನ ಬಿಟ್ಟಿದ್ದಾನೆ. ನಾನು ಕೂಡ ಪಾಪುಗೆ ಹಾಕಬೇಕು ಅಂತ ಪೋಸ್ಟ್ ಆಫೀಸಲ್ಲಿ ವಿಚಾರಿಸಿದೆ. ಬಟ್ ಗಂಡು ಮಕ್ಳಿಗೆ, ಈಗ ಹೆಣ್ಮಕ್ಳಿಗಿದೆ ಅಲ್ವಾ, ತುಂಬ ಸ್ಕೀಮ್ಸ್ ಇದೆ ಹೆಣ್ಮಕ್ಳಿಗೆ, ಸುಕನ್ಯಾ ಸಮೃದ್ಧಿ ಯೋಜನೆ ಆ ಥರ ಎಲ್ಲ ಇದೆ ಹೆಣ್ಮಕ್ಳಿಗೆ. ಬಟ್ ಗಂಡು ಮಕ್ಳಿಗೆ ಇನ್ನೂ ಯಾವುದೇ ರೀತಿ ಪೋಸ್ಟ್ ಆಫೀಸಲ್ಲಿ ಇಲ್ಲ. ಸೊ ಅವರೇನೋ ಇನ್ನೊಂದು ಟೂ ಇಯರ್ಸಲ್ಲಿ ಗಂಡು ಮಕ್ಳಿಗೂ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಕೂಡ ವಿಚಾರಿಸಿದೆ, ಅವಾಗ ಹಾಕೊಳ್ಳೋಣ ಅಂತ ನಾನು ಸುಮ್ಮನಾದೆ. ಸೊ ಈ ಥರ ಪೋಸ್ಟ್ ಆಫೀಸಲ್ಲಿರುತ್ತೆ, ಇಲ್ಲ ಅಂತಂದರೆ ಬ್ಯಾಂಕಲ್ಲಿ ಎಫ್ ಡಿ ಕಟ್ಟೋದಾಗಿರಬಹುದು, ಈ ಥರ ಎಲ್ಲ ಇರುತ್ತೆ. ಇನ್ನೊಂದೇನೆಂದರೆ ಗಾಯ್ಸ್, ನಮ್ಮ ಅಕೌಂಟಲ್ಲೇ ನಾವು ಕಟ್ಟಾಗೋ ಥರ ಮಾಡ್ಕೊಳ್ಬೇಕು. ಯಾವುದೇ ಒಂದಾದರೂ ಅಷ್ಟೇ ನಮ್ಮ ಅಕೌಂಟಲ್ಲೇ ಕಟ್ಟಾದರೆ ಬೆಟರು. ಯಾಕಂತಂದರೆ ನಮ್ಮ ಕೈಗೇನಾದರೂ ದುಡ್ಡು ಬಂದುಬಿಟ್ರೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ಕಟ್ತೀವಿ ಅನ್ನೋದು ಒಂದೊಂದು ಟೈಮ್ ಏನಾಗ್ಬಿಡುತ್ತೆ ಅಂತಂದರೆ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಪ್ರಾಬ್ಲಮ್ಸ್ ಆಗಿಬಿಟ್ಟು ಏ ಬಿಡು ನೆಕ್ಸ್ಟ್ ಡೇ ಕಟ್ಟೋಣ, ಇಲ್ಲ ನಾಳೆ ಕಟ್ಟೋಣ, ಇವಾಗ ಏನೋ ಒಂದು ನಮಗೆ ಬೇಕಾಗಿದೆ ದುಡ್ಡು, ಇಲ್ಲ ಯಾರೋ ಒಬ್ಬರು ಕೇಳಿದ್ರು ಅವರು ಕೊಡಬೇಕಾಗತ್ತೆ, ಬಿಡು ನಾಳೆ ಕಟ್ಟೋಣ, ನಾಳಿದ್ದು ಕಟ್ಟೋಣ, ಇಲ್ಲ ನೆಕ್ಸ್ಟ್ ಮಂತ್ ಒಟ್ಟಿಗೆ ಕಟ್ಟೋಣ ಬಿಡು, ನೆಕ್ಸ್ಟ್ ಮಂತ್ ಬರುತ್ತಾರೆ, ಈ ಮಂತ್ ಸ್ಕಿಪ್ ಮಾಡೋಣ, ಆ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ನಮಗೆ ಅಕೌಂಟಲ್ಲೇ ಕಟ್ಟಾಗ್ಬಿಡ್ಬೇಕು. ಆ ಥರ ಮಾಡ್ಕೊಂಬಿಟ್ರೆ ಬೆನಿಫಿಟ್ ಜಾಸ್ತಿ ಇದೆ, ಓಕೆನಾ. ಸೊ ಈ ಥರ ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ದಾಯಿತು. ಇನ್ನು ನೆಕ್ಸ್ಟು ನೋಡೋದಾದರೆ ಚೀಟಿ, ಚೀಟಿದೆಲ್ಲ ಆರಾಮಾಗಿ ಹಾಕ್ಕೊಳ್ಬಹುದು. ಆದರೆ ತುಂಬಾ ಅಂದರೆ ಗೊತ್ತಿರೋರು, ಓಕೆನಾ, ಮೋಸ ಮಾಡಲ್ಲ ಅಂತ ಅನ್ನೋರ ಹತ್ರ ಮಾತ್ರ ಚೀಟಿನ ಹಾಕ್ಕೊಳ್ಬೇಕಾಗತ್ತೆ. ಸುಮ್ಮನೆ ಯಾರ್ಯಾರ ಹತ್ರನೂ ಹಾಕ್ಬಿಟ್ಟು ಆಮೇಲೆ ಸುಮ್ಮನೆ ಅವ್ರು ತೊಗೊಂಡೋಗ್ಬಿಟ್ರೆ ಅದೆಲ್ಲ ಕಷ್ಟ ಆಗುತ್ತೆ ಅಲ್ವಾ ಗಾಯ್ಸ್. ಹಾಗಾಗಿ ನೋಡಿ ಮಾಡಿ ಅದನ್ನು ನೀವು ಚೀಟಿ ಅನ್ನೋದನ್ನ ತುಂಬಾ ಈಗ ನಿಮ್ಮ ಫ್ಯಾಮಿಲಿಯಲ್ಲೇ ಯಾರಾದರೂ ಮಾಡ್ತಾಯಿದ್ರೆ ಮೋಸ ಮಾಡಲ್ಲ ಅನ್ನೋರು, ಆ ಥರ ಅವ್ರ ಹತ್ರ ನೀವು ಚೀಟಿನ ಹಾಕ್ಕೊಂಡು ಅಮೌಂಟನ್ನ ಸೇವ್ ಮಾಡ್ಕೊಳ್ಬೋದು. ಇನ್ನು ಯಾವುದಕ್ಕೆಲ್ಲ ಇನ್ವೆಸ್ಟ್ ಮಾಡ್ಬೋದು ನಾವು ಅಂತ ಹೇಳೋದಾದರೆ, ಇವಾಗ ಎಲ್ಲ ಶಾಪ್ಗಳನ್ನು ಗೋಲ್ಡ್ ಸ್ಕೀಮ್ ಅಂತೂ ಬಿಟ್ಟೇ ಬಿಟ್ಟಿದ್ದಾರೆ ಅಲ್ವಾ. ಈಗಂತೂ ಗೋಲ್ಡ್ ರೇಟ್ ಗಾಯ್ಸ್, ನಾನು ಈಗ ನಿನ್ನೆ ನೋಡಿದೆ six thousand three fifty rupees ಆಗಿತ್ತು ಗೋಲ್ಡ್ ರೇಟು. ಹಾಗಾಗಿ ನಾವು ಏನೇ ತೊಗೊಂಡ್ರು ಯಾವುದಕ್ಕೆ ಇನ್ವೆಸ್ಟ್ ಮಾಡಿದ್ರು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ. ಯಾಕಂತಂದರೆ ಅದನ್ನು ಈಗ ನೈನ್ ಒನ್ ಸಿಕ್ಸೇ ತೊಗೊಂಡ್ರೆ ಬೆಟರು. ಯಾಕಂದರೆ ಎಷ್ಟೇ ಅದು ಪ್ರೈಸ ಜಾಸ್ತಿ ಆದರೂ ಕೂಡ ಅದೇ ಅಮೌಂಟಿಗೆ ನೀವು ರೀಸೇಲ್ ಮಾಡ್ತೀವಿ ಅಂತಂದ್ರೂ ಅದೇ ಅಮೌಂಟಿಗೆ ಹಾಕ್ಕೊಳ್ತಾರೆ ಅಲ್ವಾ. ಹಾಗಾಗಿ ನೀವು ಆರಾಮಾಗಿ ಗೋಲ್ಡ್ ಸ್ಕೀಮ್ನ ತೊಗೊಳ್ಬೋದು. ಈಗ ಎಲ್ಲ ಶಾಪ್ಗಳಲ್ಲೂ ಕೂಡ ಇವಾಗ ಅಂದರೆ ನನಗೆ ಗೊತ್ತಿರೋ ಹಾಗೆ ತುಂಬ ಶಾಪ್ಗಳಲ್ಲಿ ಈ ಥರ ಗೋಲ್ಡ್ ಸ್ಕೀಮೆಲ್ಲ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಗೋಲ್ಡ್ ಸ್ಕೀಮ್ ಈ ಥರ ಮಂತ್ಲಿ ಮಂತ್ಲಿ ಕಟ್ಟೋದು ಇಷ್ಟಿಷ್ಟು ಅಂತ ಇರುತ್ತೆ, ಅಷ್ಟಷ್ಟೆಲ್ಲ ಕಟ್ಕೊಂಡು ಹೋದರೆ ನೀವು ಆರಾಮಾಗಿ ಗೋಲ್ಡನ್ನ ತೊಗೊಳ್ಬೋದು. ಇನ್ನು ಆಗಲ್ಲಪ್ಪ ನಮಗೆ, ನಾವು ಈಗ ಒಂದು ಫೈವ್ ತೌಸಂಡ್ ಸಿಕ್ತು ನಿಮಗೆ ಅಂತ ಅಂದ್ಕೊಳ್ಳಿ, ಆಯಿತಾ. ಒಂದು ಫೈವ್ ತೌಸಂಡ್ ಸಿಕ್ಕಿದ್ರು ನಿಮಗೆ ಈಗ ಒನ್ ಗ್ರಾಮ್ ಗೋಲ್ಡನ್ನ ನಾನು ತೊಗೊಳ್ದು ಹೆಟ್ ಎತ್ತಿಟ್ಕೊಳ್ತೀನಿ ಅಂದರೆ ಈ ಗೋಲ್ಡ್ ಕಾಯಿನ್ಸ್ ಎಲ್ಲ ಬರುತ್ತೆ ನೋಡಿ, ಆ ಕಾಯಿನ್ಸ್ ಎಲ್ಲ ತೆಗ್ದ್ಬಿಟ್ಟು ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಮುಂದಕ್ಕೆ ಬೇಕಾದ್ರೆ ಅದನ್ನು ಕರಗಿಸ್ಬಿಟ್ಟು ಬೇರೆ ಚಿನ್ನನ ಮಾಡಿಸ್ಕೊಳ್ಬಹುದು. ಹಾಗಾಗಿ ನೀವು ಆ ಥರ ಗೋಲ್ಡ್ ಕಾಯಿನ್ಸ್ ಎಲ್ಲ ತೊಗೊಳ್ಬೋದು. ಈ ಗೋಲ್ಡ್ ಸ್ಕೀಮೆಲ್ಲ ಬೇಡ ನಮಗೆ ಅನ್ನೋರು ಆ ಥರ ಗೋಲ್ಡ್ ಕಾಯಿನ್ಸ್ ಆದರೂ ಸೇವಿಂಗ್ಸ್ ಮಾಡಿಕೊಂಡು ಒಟ್ಟಿಗೆ ಅದನ್ನು ತಗೊಳ್ಬೋದು. ಇನ್ನು ನೆಕ್ಸ್ಟು ನೋಡೋದಾದರೆ ಗೋಲ್ಡ್ ಅಂತೂ ನಿಜವಾಗ್ಲೂ ಗಾಯ್ಸ್ ತುಂಬಾ ಗಗನಕ್ಕೆ ಏರ್ತಾ ಇದೆ ರೇಟು ಅಲ್ವಾ. ಸೊ ಯಾವುದಕ್ಕೆ ಇನ್ವೆಸ್ಟ್ ಮಾಡಿದ್ರು ಅದು ಅದನ್ನೇ ಅದಕ್ಕೆ ಇನ್ವೆಸ್ಟ್ ಮಾಡಿ, ಬೇರೆದಕ್ಕೆಲ್ಲ ಅದು ಸುಮ್ಮನೆ ದುಡ್ಡನ್ನ ಅನ್ನೆಸೆಸರಿಯಾಗಿ ಕಳೀಬೇಡಿ, ಸರಿನಾ? ಸೊ ನೆಕ್ಸ್ಟ್ ಇನ್ನೊಂದೇನೆಂದರೆ ಗಾಯ್ಸ್, ಈಗ ಎಲ್ಲ ಕಡೆಯೂ ವಾಷಿಂಗ್ ಮಿಷಿನ್ನು, ಫ್ರಿಡ್ಜು ಅದಕ್ಕೆಲ್ಲ ಮಾಮೂಲಿ ಈ ಥರ ವೀಕ್ಲಿ ವೀಕ್ಲಿ ಒಂದು ಟೂ ಹಂಡ್ರೆಡು ತ್ರೀ ಹಂಡ್ರೆಡ್ ಇಲ್ಲ ಫೋರ್ ಹಂಡ್ರೆಡ್ ಆ ಥರ ಕಟ್ಕೊಂಡು ಹೋಗೋದು ಸ್ಕೀಮ್ ಅಂತೂ ಇದ್ದೇ ಇರುತ್ತೆ, ಆಯಿತಾ? ನಿಮ್ಮ ಮನೇಲಿ ಏನಾದರೂ ಈ ಥರ ವಾಷಿಂಗ್ ಮಿಷಿನು, ಫ್ರಿಡ್ಜು ಎಲ್ಲ ಏನೂ ಇಲ್ಲ ಅಂತ ಅನ್ನೋರು ಆ ಥರ ಆರಾಮಾಗಿ weekly weekly three hundred four hundred ಅವರು ಒಂದು ಸ್ಕೀಮ್ಗಳಿರುತ್ತೆ ಆ ಶಾಪ್ಗಳಲ್ಲಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ವಿಚಾರಿಸ್ಬಿಟ್ಟು ನೀವು ಅಲ್ಲಿ ಆರಾಮಾಗಿ ದುಡ್ಡನ್ನ ಸೇವ್ ಕೊಟ್ಬಿಟ್ಟು ಆರಾಮಾಗಿ ನಿಮ್ಗೆ ಏನು ಬೇಕು ಥಿಂಗ್ಸು ಅದನ್ನು ತೊಗೊಳ್ಬೋದು, ಓಕೆನಾ? ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ ಪ್ರಾಪರ್ಟೀಸು. ಪ್ರಾಪರ್ಟೀಸ್ ಮೇಲೆ ನೀವು ಆರಾಮಾಗಿ ಈಗ ನಿಮ್ಮ ಹತ್ರ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇರುತ್ತೆ ಅಂತ ಅಂದ್ಕೊಳ್ಳಿ, ಸರಿನಾ? ಅಷ್ಟಿದ್ದಾಗ ನಾವು ಆರಾಮಾಗಿ ಒಂದು ಪ್ರಾಪರ್ಟೀಸ್ ಮೇಲೆ ಆ ದುಡ್ಡನ್ನ ಇನ್ವೆಸ್ಟ್ ಮಾಡ್ಬೋದು. ಎಲ್ಲೂ ನಾವು ಆ ಕಡೆ ಈ ಕಡೆ ಕಳೀದೇನೆ ಆರಾಮಾಗಿ ಅದನ್ನು ಇನ್ವೆಸ್ಟ್ ಮಾಡ್ಬೋದು ಅಲ್ವಾ. ಪ್ರಾಪರ್ಟೀಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಬೆನಿಫಿಟ್ಟು. ಮುಂದಕ್ಕೆ ನಾವು ಅದನ್ನು ಸೇಲ್ ಮಾಡ್ತೀವಿ ಅಂತಂದ್ರೂ ಮುಂದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಪ್ರಾಪರ್ಟೀಸ್ ಮೇಲೆ ನೀವು ಆರಾಮಾಗಿ ಅಮೌಂಟನ್ನು ಹಾಕ್ಬೋದು. ಹಾಗೆಯೇ ಗೈಸ್, ನಮ್ಮ ಗೃಹಿಣಿಯರು ಏನು ಮಾಡಬೇಕು ಅಂತಂದರೆ, ಈಗ ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾರಲ್ವಾ, ಅದರಲ್ಲೂ ಕೂಡ ಎಷ್ಟು ಮಿಕ್ಕಿತ್ತೋ ಮಿಕ್ಕುತ್ತೋ ಅಷ್ಟು. ಈಗ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ ಅಲ್ವಾ, ಒಂದೊಂದು ಕಾಯಿನ್ಸ್ ಕೂಡ ಇಂಪಾರ್ಟೆಂಟೇ. ಒಂದೊಂದು ರೂಪಾಯಿ ಎಲ್ಲ ಸೇರಿದ್ರೆ ತಾನೇ ಸ್ವಲ್ಪ ದುಡ್ಡು ಜಾಸ್ತಿ ಆಗೋದು. ಹಾಗಾಗಿ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ರೇಷನ್ ತಗೊಂಡು ನೀವೇ ತರೋದಾದರೆ ಆರಾಮಾಗಿ ಅದರಲ್ಲಿ ಸ್ವಲ್ಪ ದುಡ್ಡನ್ನ ಸೇವ್ ಮಾಡಿಕೊಂಡು, ಈಗ ಮನೆಯಲ್ಲೇ ಹುಂಡಿ ಎಲ್ಲ ಬಳಸ್ಬಿಟ್ಟು, ಅಂದರೆ ಹುಂಡಿನ ಫುಲ್ಲು ಮಡಕೆ ಹುಂಡಿ ಬರುತ್ತಲ್ಲ ಆ ಥರ ತೊಗೊಳ್ಳಿ. ಯಾಕಂದರೆ ಈಗ ಈ ಪ್ಲಾಸ್ಟಿಕ್ ಹುಂಡಿ ಎಲ್ಲ ಬರುತ್ತಲ್ಲ ಕೆಳಗಡೆ ಓಪನ್ ಮಾಡೋದು, ಆ ಥರ ಎಲ್ಲ ತೊಗೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ, ನಮಗೇನಾದರೂ ಸ್ವಲ್ಪ ಏನಾದರೂ ಅಲ್ಲಿರುತ್ತೆ ದುಡ್ಡು ಅಂತ ನಮ್ಗೆ ಗೊತ್ತಿದ್ದಾಗ ನಾವು ಯಾವ್ದಾರ ಒಂದು ಟೈಮಲ್ಲಿ ಅದನ್ನು ತೊಗೊಳ್ಬಿಡ್ತೀವಿ ಅಲ್ವಾ. ಹಾಗಾಗಿ ಆ ಮಡಕೆ ಉಂಡಿ ಆದರೆ ಒಂದೇ ಸಲ ಹೊಡಿಬೇಕು, ಒಡೆದೋಗುತ್ತೆ ಅದು ಅನ್ನೋದಕ್ಕೋಸ್ಕರನಾದ್ರೂ, ದುಡ್ಡು ಕೊಟ್ಟು ತಂದಿದ್ದೀವಪ್ಪ ಅನ್ನೋದಕ್ಕೋಸ್ಕರನಾದ್ರೂ ನೀವು ಅದನ್ನು ಒಡೆಯಲಿಕ್ಕೆ ಹೋಗಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಆರಾಮಾಗಿ ಅದರೊಳಗಡೆ ಆ ಥರ ಮಡಕೆ ಉಂಡಿನ ಯೂಸ್ ಮಾಡಿಕೊಂಡು daily ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಒಂದೊಂದು ರೂಪಾಯಿನ ಹಾಕಿ ಪರವಾಗಿಲ್ಲ. ಈಗ ಏನಾದರೂ ಥಿಂಗ್ಸ್ ತರ್ತೀರಾ daily, ಒಂದು ಟೆನ್ ರುಪೀಸೇ ಮಿಕ್ತಾ ಟೆನ್ ರುಪೀಸೇ ಹಾಕಿ, ಟೆನ್ ರುಪೀಸು ಇಂಪಾರ್ಟೆಂಟೇ ಅಲ್ವಾ. ಸೊ ಹಾಗಾಗಿ ಆ ಥರ ಉಂಡಿ ಒಳಗಡೆ ಹಾಕ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಗೃಹಿಣಿಯರು ಏನು ಮಾಡಬೇಕು ಅಂತಂದರೆ, ನೀವು ಏನೇ ತೊಗೊಂಡು ಬಂದ್ರೂ ಒಂದು ಬುಕ್ನಲ್ಲಿ ಅದನ್ನು ಬರೆದಿಡಿ, ಸರಿನಾ? ಈಗ ಒನ್ ಮಂತಲ್ಲಿ ನೀವು ಇಷ್ಟು ತೊಗೊಂಡಿದ್ದೀನಿ ಅಪ್ಪ ಐಟಮ್ಸ್ನ ಅಂದ್ಬಿಟ್ಟು ಬರೆದಿಟ್ರೆ, ನೀವು ಯಾವುದು ಜಾಸ್ತಿ ಆ ಮಂತಲ್ಲಿ ನಿಮಗೆ ಸೇವಿಂಗ್ ಮಾಡೋಕ್ಕಾಗಿಲ್ಲ ಅಂತ ಅಂದ್ಕೊಳ್ಳಿ. ಆ ಮಂತಲ್ಲಿ ನೀವು ಯಾವುದಕ್ಕೆ ಜಾಸ್ತಿ ಖರ್ಚು ಮಾಡಿದ್ದೀರಾ ಅದನ್ನು ನೆಕ್ಸ್ಟ್ ಮಂತು ನೀವು ಆ ಲಿಸ್ಟನ್ನ ನೋಡಿಕೊಂಡು, ಓ ಇರಪ್ಪ ಇದಕ್ಕೆ ಜಾಸ್ತಿ ಖರ್ಚು ಮಾಡಿದ್ದೀನಿ, ಅದಕ್ಕೆ ನನಗೆ ಲಾಸ್ಟ್ ಮಂತ್ ಸೇವ್ ಮಾಡೋಕ್ಕಾಗಿಲ್ಲ, ಈ ಮಂತಲ್ಲಿ ನಾನು ಇದಕ್ಕೆ ಜಾಸ್ತಿ ಖರ್ಚು ಮಾಡಬಾರ್ದು ಅಂತ ಅಂದ್ಬಿಟ್ಟು ಆ ದುಡ್ಡನ್ನ ಉಳಿಸ್ಬಿಟ್ಟು ನೀವು ಆರಾಮಾಗಿ ಅದನ್ನು ಸೇವ್ ಮಾಡ್ಕೊಳ್ಬೋದು ಅಲ್ವಾ. ಸೊ ಗಾಯ್ಸ್, ಇನ್ನೊಂದು ಹೇಳ್ತೀನಿ, ಈ ಹೊರ್ಗಡೆ ಎಲ್ಲ ಸುಮ್ಮನೆ ನೀವು ಹೆಲ್ತೆಲ್ಲ ಹಾಳು ಮಾಡ್ಕೊಬೇಡಿ. ಮನೇಲೇ ನೀವೇನೇ ಮಾಡ್ಕೊಂಡು ತಿನ್ನೋದಾದ್ರೂ ಮನೇಲೇ ಮಾಡ್ಕೊಂಡು ತಿನ್ನಿ. ಹೊರ್ಗಡೆ ಎಲ್ಲ ಗೋಬಿ ತಿನ್ನೋದು, ಪಾನಿಪುರಿ ತಿನ್ನೋದು, ಅದಕ್ಕೆಲ್ಲ ಸುಮ್ಮನೆ ದುಡ್ಡು ವೇಸ್ಟು, ಹಾಗಾಗಿ ಹೆಲ್ತ್ ಕೂಡ ಹಾಳಾಗುತ್ತೆ ಅಲ್ವಾ. ನಿಮ್ಗೆ ಗೋಬಿ ತಿನ್ನಬೇಕು ಅಂತ ಅನ್ಸುತ್ತಾ, ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಮಾಡೋಕ್ಕೆ ಬರಲ್ವಾ, ಯೂಟ್ಯೂಬೆಲ್ಲ ಇದೆ ಇವಾಗ. ಯೂಟ್ಯೂಬಲ್ಲಿ ಚೆನ್ನ ಚೆನ್ನಾಗಿರೋ ಒಳ್ಳೆ ಯೂಟ್ಯೂಬರ್ಸ್ ಎಲ್ಲರೂ ತೋರಿಸಿದ್ದಾರೆ ಗೋಬಿ ಮಾಡ್ಕೊಳ್ಳೋದು ಹೇಗೆ, ಮತ್ತು ಮಾಮೂಲಿ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾಡ್ಕೊಳ್ಳೋದು ಹೇಗೆ ಅಂತ ಎಲ್ಲರೂ ಈಗ ಪೋಸ್ಟ್ ಮಾಡಿ ಮಾಡಿದಾರಲ್ವಾ. ಸೊ ಹಾಗಾಗಿ ನೀವು ಮನೇಲೇ ಮಾಡ್ಕೊಂಡು ತಿನ್ನಿ, ಸುಮ್ಮನೆ ಹೆಲ್ತೆಲ್ಲ ಹಾಳು ಮಾಡ್ಕೊಬೇಡಿ. ಹೊರ್ಗಡೆ ದುಡ್ಡು ವೇಸ್ಟು, ಜೊತೆಗೆ ಹೆಲ್ತ್ ಕೂಡ ಹಾಳಾಗುತ್ತೆ ಅಲ್ವಾ. ಹಾಗೆಯೇ ಗಾಯ್ಸ್, ಇನ್ನೊಂದೇನಪ್ಪ ಅಂತಂದರೆ ಸುಮ್ಮನೆ ಬೇಡದೇ ಇರೋ ಥಿಂಗ್ಸ್ ಎಲ್ಲ ತೊಗೊಳ್ಳೋದು, ಮತ್ತು ಸುಮ್ಮ ಸುಮ್ಮನೆ ಶಾಪಿಂಗ್ ಮಾಡೋದು. ಈಗ ಡ್ರೆಸ್ ನಮ್ಮ ಹತ್ರ ಆಲ್ರೆಡಿ ಇರುತ್ತೆ ಅಲ್ವಾ, ಸುಮ್ಮನೆ ಡ್ರೆಸ್ನ ತೊಗೊಳ್ಳೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ದುಡ್ಡು ಅನ್ನೋದು ನಾನು ಪದೇ ಪದೇ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಬೇಡಿ, ಪದೇ ಪದೇ ಹೇಳ್ತೀನಿ. ಯಾಕಂದರೆ ದುಡ್ಡು ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಕಷ್ಟನ ದಾಟಿ ಬಂದಿರೋರಿಗೆ ಅದರದ್ದು ಬೆಲೆ ಏನು ಅಂತ ಗೊತ್ತಾಗಿರುತ್ತೆ ಅಲ್ವಾ. ಹಾಗಾಗಿ ಒಂದೊಂದು ರೂಪಾಯಿನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೊಂದು ರೂಪಾಯಿ ನಮಗೆ ಇಲ್ಲದಾಗ ಕಷ್ಟ ನೋಡಿರ್ತೀವಿ ನೋಡಿ, ಆವಾಗ ಅದ್ರ ಬೆಲೆ ಏನು ಅಂತ ಗೊತ್ತಾಗಿರುತ್ತೆ. ಹಾಗಾಗಿ ಸುಮ್ಮನೆ ಶಾಪಿಂಗ್ ಎಲ್ಲ ಅನ್ನೆಸೆಸರಿಯಾಗಿ ಬಟ್ಟೆ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಸುಮ್ಮನೆ ಏನೋ ಒಂದು ಈಗ ಹಬ್ಬ ಬಂತಾ ತೊಗೊಳ್ಳಿ ಸುಮ್ಮ ಸುಮ್ಮನೆ. ಈಗ ನಾನು ಹಾಗೆ ಮಾಡ್ತಾಯಿದ್ದೆ ಮೊದಲು ಜಾಬ್ಗೆಲ್ಲ ಹೋಗ್ಬೇಕಾದ್ರೆ ಮಂತ್ಲಿ ಎವ್ರಿ ಮಂತ್ ನಾನು ಬಟ್ಟೆ ಮತ್ತು ಸ್ಲಿಪ್ಪರ್ನ ಕಂಪಲ್ಸರಿ ನಾನು ತೊಗೊಳ್ತಾ ಇದ್ದೆ. ಎಷ್ಟೇ ಇದ್ದರೂ ಕೂಡ ನನ್ನ ಹತ್ರ ತೊಗೊಳ್ತಾ ಇದ್ದೆ ಆಯಿತಾ. ಹಾಗಾಗಿ ಸುಮ್ಮನೆ ಇವಾಗ ಅನಿಸುತ್ತೆ ಯಾಕಪ್ಪ ತೊಗೋಬೇಕಿತ್ತು, ಸುಮ್ಮನೆ ಅದೇ ದುಡ್ಡೆಲ್ಲ ಸೇವ್ ಮಾಡಿಕೊಂಡು ಗೋಲ್ಡಾದರೂ ಮಾಡಿಸ್ಕೊಂಡಿದ್ದಿದ್ರೆ ಇವತ್ತಿನ ರೇಟ್ ನೋಡಿದ್ರೆ ನಿಜವಾಗ್ಲೂ ಗಾಯ್ಸ್ ತುಂಬಾ ಬೇಜಾರಾಗುತ್ತೆ. ಗೋಲ್ಡ್ ಅಂತೂ ತೊಗೊಳಕ್ಕೆ ಇಷ್ಟನೇ ಆಗಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ. ಯಾಕಂದರೆ ನಾನು ಆಲ್ರೆಡಿ ಒಂದು ವಿಡಿಯೋ ಪೋಸ್ಟ್ ಮಾಡಿ ಹಾಕಿದ್ದೆ, ಗೋಲ್ಡ್ ರೇಟ್ ಏಯ್ಟ್ ತೌಸಂಡ್ ಆಗುತ್ತಂತೆ. ಎಲ್ಲರೂ ಕೂಡ ಅದೇ ರೀತಿ ಮಾತಾಡ್ಕೊಳ್ತಾಯಿದ್ರು. ಹಾಗಾಗಿ ಏನು ಮಾಡೋಣ ಹೇಳಿ, ಏಯ್ಟ್ ತೌಸಂಡ್ ಆಗಿಬಿಟ್ರೆ ಇರೋರು ತೊಗೊಳ್ತಾರೆ, ಈ ಥರ ನಮ್ಮಂಥ Middle class family ಅವರೆಲ್ಲ ಹೇಗೆ ತೊಗೊಳ್ತಾರೆ ಅಲ್ವಾ. ಸೊ ಹಾಗಾಗಿ ಯಾಕೆ ಅಷ್ಟು ರೇಟ್ ಮಾಡ್ತಿದ್ದಾರೆ ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೋಸ್ಕರ ಬರೀ ಗೋಲ್ಡಿಗೆ ಹಾಕಿ, ಇನ್ಯಾವುದಕ್ಕೂ ನೀವು ಇನ್ವೆಸ್ಟ್ ಮಾಡಬೇಡಿ, ಓಕೆನಾ. ಇನ್ನೊಂದೇನಪ್ಪ ಅಂತಂದರೆ ಇದನ್ನೆಲ್ಲ ನಾವು ಸೇವಿಂಗ್ ಮಾಡೋ ಭರದಲ್ಲಿ ನಾವು ನಮ್ಮ ಆಸೆಗಳನ್ನ ನಾವು ಫುಲ್ಫಿಲ್ ಮಾಡ್ಕೊಳ್ಳದೆ ಇರಬಾರ್ದು ಅಲ್ವಾ. ಈಗ ನಮಗೇನಾದರೂ ಒಂದು ತೊಗೊಳ್ಬೇಕು ಅಂತ ಅನಿಸುತ್ತಾ, ಓಕೆ ಈ ಮಂತಲ್ಲಿ ನಮಗೆ ತೊಗೊಳಕ್ಕಾಗಲಿಲ್ಲ, ಅದು ಯಾವುದೋ ಬೇರೆದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ವಿ, ನೆಕ್ಸ್ಟ್ ಮಂತ್ ತೊಗೊಳ್ಳೋಣ ಅಲ್ವಾ. ನೆಕ್ಸ್ಟ್ ಮಂತ್ ಅಂದರೆ ತುಂಬ ಕಾಸ್ಟ್ಲಿದೆಲ್ಲ ನಾವು ಆಸೆ ಇರುತ್ತೆ, ಮನುಷ್ಯ ಅಂದಮೇಲೆ ತುಂಬ ಆಸೆ ಇದ್ದೇ ಇರುತ್ತೆ ಅಲ್ವಾ. ನಮ್ಮ ಹತ್ರ ಜಾಸ್ತಿ ಯಾವಾಗ ದುಡ್ಡಿರುತ್ತೆ ಆವಾಗ ಅದನ್ನು ಕಾಸ್ಟ್ಲಿನ ತೊಗೊಳ್ಬೇಕಾಗತ್ತೆ. ಈ Middle class family ದು ಅದೇ ಗಾಯ್ಸ್ ಆಯಿತಾ. ಏನು ಮಾಡೋಣ ಹೇಳಿ. ಇನ್ನೊಂದೇನು ಹೇಳ್ತೀನಿ ಅಂತಂದರೆ ತುಂಬಾ ಶ್ರೀಮಂತಾಗಿ ಉಟ್ಬಿಡ್ಬೇಕು ಆಯಿತಾ. ತುಂಬ ದುಡ್ಡು ಯಾವುದಕ್ಕಪ್ಪ ಖರ್ಚು ಮಾಡಲಿ ಅಂತ ಫುಲ್ಲು ಶ್ರೀಮಂತರಾಗಿ ಹುಟ್ಬಿಡ್ಬೇಕು, ಇಲ್ಲಾಂದರೆ ತೀರಾ ಬಡವರಾಗಿ ಹುಟ್ಬಿಡ್ಬೇಕು ಅಲ್ವಾ. ಈ ಮಧ್ಯ ಇರೋರ ಪರಿಸ್ಥಿತಿ ಹೇಗಿರುತ್ತೆ ಅಂತಂದರೆ ತುಂಬಾ ಆಸೆ ಪಡದೆ ಇರೋಕ್ಕೂ ಆಗಲ್ಲ, ಆಸೆ ಪಡೋಕ್ಕೂ ಆಗಲ್ಲ, ಆ ಥರ ಆಗ್ಬಿಡುತ್ತೆ ಅಲ್ವಾ? ಏನಂತೀರಾ? ಕಮೆಂಟ್ ಮಾಡಿ. ನಿಮಗೂ ಇದೇ ರೀತಿ ಅನಿಸಿದ್ರೆ ನನಗೂ ಗೊತ್ತಾಗುತ್ತೆ ನಿಮಗೂ ಯಾರ್ಯಾರಿಗೆ ಈ ಥರ ಎಲ್ಲ ಅನಿಸಿದೆ ಅಂತ, ಆಯಿತಾ? ಹಾಗಾಗಿ ನಮ್ಮ ಆಸೆಗಳನ್ನ ನಾವು ಫುಲ್ಫಿಲ್ ಮಾಡ್ಕೊಳ್ದೆ ಇರಬಾರ್ದು ಅಲ್ವಾ? ಸೇವಿಂಗ್ಸ್ ಮಾಡೋ ಇದರಲ್ಲಂತೂ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪನಾದರೂ ನಾವು, ಈಗ ಜಾಸ್ತಿ ತೊಗೊಳಕ್ಕಾಗಲ್ವಾ, ಅಟ್ಲೀಸ್ಟ್ ಸ್ವಲ್ಪನಾದರೂ ತೊಗೊಂಡು ತೃಪ್ತಿ ಪಟ್ಕೊಳ್ಬೇಕು ಅಲ್ವಾ? ಸೊ ಹಾಗಾಗಿ ಇನ್ನೂ ಒಂದೇನು ಹೇಳ್ತೀನಿ ಅಂದರೆ ಗೈಸ್, ಈ ಮಕ್ಕಳಿಗೆಲ್ಲ ಫುಲ್ಲು ಇವಾಗ ಅವ್ರಿಗೂ ಕೂಡ ಇನ್ಶೂರೆನ್ಸು ಆ ಥರ ಎಲ್ಲ ಬಂದಿದೆ, ಅದನ್ನೆಲ್ಲ ತೊಗೊಳ್ಳಿ. ಇನ್ಶೂರೆನ್ಸು ತುಂಬಾ ಚೆನ್ನಾಗಿದೆ ಅದು ಮಕ್ಕಳದು ಇನ್ಶೂರೆನ್ಸ್ನ ನಾವು ಈಗಲಿಂದನೇ ಸ್ವಲ್ಪ ಸ್ವಲ್ಪ ಅದನ್ನು ಕಟ್ಕೊಂಡು ಹೋದರೆ ಎಲ್ ಐ ಸಿಗಳನ್ನ, ಸೊ ಅದರಲ್ಲೂ ಕೂಡ ಸ್ವಲ್ಪ ದುಡ್ಡನ್ನ ನಾವು ಆರಾಮಾಗಿ ಸೇವ್ ಮಾಡ್ಬೋದು ಅಲ್ವಾ? ಸೊ ಗೈಸ್ ನೋಡಿದ್ರಲ್ಲ, ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ. ಆ್ಯಂಡ್ ನಾನು ಯಾವುದ್ಯಾವುದು ಹಂಗಂತ ನಾನೇನೋ ಇದೆಲ್ಲ ಹೇಳ್ಬಿಟ್ಟು ನಿಮಗೆ ನಾನೇನೋ ಫುಲ್ಲು ದುಡ್ಡೆಲ್ಲ ಇಟ್ಬಿಟ್ಟಿದ್ದೀನಿ ಅಂತ ಏನಿಲ್ಲ, ಆಯಿತಾ? ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಸೇವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಮನೆಯಲ್ಲಿ ಒಬ್ಬರು ದುಡಿತಾ ಇರಬೇಕಾದ್ರೆ ನಾವು ಹೆಣ್ಮಕ್ಳಾದವರು ಸ್ವಲ್ಪ ಖರ್ಚು ವೆಚ್ಚನ ತೂಗಿಸ್ಕೊಂಡು ಹೋಗಬೇಕು ಅಲ್ವಾ? ಈಗ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಒಬ್ಬರೇ ದುಡಿತಾ ಇರೋದು. ಸೊ ಹಾಗಾಗಿ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಖರ್ಚು ವೆಚ್ಚನ ತೂಗಿಸ್ಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಈಗ ನಮ್ಮ ಹತ್ರ ದುಡ್ಡಿರಲ್ಲ ಅಂತ ಅಂದ್ಕೊಳ್ಳಿ, ಪ್ರತಿಯೊಂದಕ್ಕೂ ನಾವು ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ ಅಲ್ವಾ? ಎಷ್ಟು ಬೇಜಾರಾಗ್ಬಿಡುತ್ತೆ ಅಂತ ಅಂದರೆ, ಅವರು ಪಾಪ ಎಲ್ಲದಕ್ಕೂ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕಮಿಟ್ಮೆಂಟ್ಸ್ನು ತೀರಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅದ್ರ ಮಧ್ಯೆ ನಾವು ನಮ್ಮ ಆಸೆಗಳಿಗೆ, ಈಗ ನಮಗೇನೋ ಒಂದು ತೊಗೋಬೇಕು ಅಂತ ಅನಿಸುತ್ತೆ, ಆವಾಗ ನಾವು ಅದನ್ನು ಕೇಳಬೇಕು, ಒಂಥರ ಮುಜುಗರ ಅಂತ ಅನಿಸುತ್ತೆ. ಗಂಡ ಆದರೂ ಕೂಡ ಪಾಪ ಎಲ್ಲನೂ ಮೇಂಟೈನ್ ಮಾಡ್ತಿದ್ದಾರಲ್ವಾ, ಹೆಂಗಪ್ಪ ಇದು, ಅವ್ರನ್ನ ಹೆಂಗೆ ಕೇಳೋದು ಅಂತ ನಮಗೆ ಒಂಥರ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ನಾವು ಏನು ಮಾಡೋಕ್ಕಾಗಲ್ಲ. ಮುಂದೆ ಈಗ ನನಗೇನಂತಂದರೆ ನನ್ನ ಮಗ ಚಿಕ್ಕವನು, ಅವನು ಈಗ ಒಂದು ಮುಕ್ಕಾಲು ವರ್ಷ ಅಷ್ಟೇ. ಇನ್ನು ನೆಕ್ಸ್ಟು ಅವನ್ನ ಸ್ಕೂಲ್ಗೆಲ್ಲ ಸೇರಿಸ್ಬಿಟ್ಟು ನಾನು ಕೂಡ ಜಾಬ್ ಮಾಡ್ಬೋದು. ಈಗ ಅಟ್ ಪ್ರೆಸೆಂಟ್ ಇರೋ ಸಿಚುವೇಷನಲ್ಲಿ ನಾನು ಜಾಬ್ಗೆ ಹೋಗೋ ಸಿಚುವೇಷನಲ್ಲಿ ಇರಲಿಕ್ಕೆ ಇಲ್ಲ, ಓಕೆನಾ? ಇನ್ನು ವರ್ಕ್ ಫ್ರಮ್ ಹೋಮ್ ಜಾಬ್ ಎಲ್ಲ ನೋಡ್ತೀರಾ, ಅದೆಲ್ಲ ನನಗೆ ಕರೆಕ್ಟಾಗಿ ಸೂಟಬಲ್ ಆಗಿರೋದು ಯಾವುದು ನನಗೆ ಸಿಗ್ತಾಯಿಲ್ಲ. ಎಜುಕೇಷನ್ ಇದ್ದರೂ ಕೂಡ ಚೆನ್ನಾಗಿರೋದು ನನಗೆ ಸಿಗ್ತಾಯಿಲ್ಲ. ಹಾಗಾಗಿ ಮುಂದಕ್ಕೆ ನಾನು ಜಾಬ್ಗೆ ಹೋಗಬೇಕು, ಹೋಗ್ತೀನಿ. ಅದು ಅಷ್ಟು ಅಷ್ಟರ ಒಳಗಡೆ ಸ್ವಲ್ಪ ನಮ್ಮ ಆಸೆಗಳನ್ನೆಲ್ಲ ಲಿಮಿಟೇಷನಲ್ಲಿ ಇಟ್ಕೊಂಡು ಬದುಕಲೇಬೇಕು, ಜೀವನ ಮಾಡಲೇಬೇಕು ಅಲ್ವಾ? ಏನಂತೀರಾ? ಓಕೆ ಗಾಯ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಹೇಳಿರೋ ಎಲ್ಲ ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.